ಹೇಳ್ತಾ ನೀನ್ ಕೇಳಲ್ಲ ಕೇಳಲ್ಲ, ನೀನೇ ಮಾತಾಡ್ಕೊಂಡು
ಬಿಡಬಾರ್ದು ಸಾರಿ ಹೇಳ್ತದೆ.
ಆಯ್ತು, ಅದು ರೆಡಿ ಮಾಡ್ಸಿ.
ತಂದಪ್ಪ. ಹಾ, ಅದನ್ನ ಹೇಳ್ತಾ ಇದ್ದಾನ.
ಇದೊಂದು ಮಾಡ್ರಿ, ಅದೊಂದು ಕ್ಯಾಪ್ ಅಂತ ಹಾಕ್ರಿ ಅದಕ್ಕೆ.
ನೋಡಪ್ಪ, ಕ್ಲೀನ್ ಮಾಡ್ಸಿಲ್ಲ ಸರ್ ಇದೆಲ್ಲ ಆಸ್ಪತ್ರೆಗೆಲ್ಲ ಸರ್.
ಆಮೇಲೆ ಇದಕ್ಕೊಂದು ಸ್ವಲ್ಪ ಪೇಂಟಿಂಗ್ ಮಾಡಿಸ್ರಿ. ಹಾಂ,
ಸರ್, ಅದೇ ಹಂಗೆ ಟ್ರಾನ್ಸ್ಫರ್ ಮೋಟ್ರದು ಬೇರೆ ಜಗ್ಗ ಬೆಳ್ದದ ಸರ್. ಅದು ಹೇಳಿನಿ, ಅದು ಹೇಳಿದ್ರೆ ನಮಗೆ ಪಂಚಾಯತಿ ವ್ಯಾಪ್ತಿಗೆ ಬರಕಲ್ಲ ಅಂತ ಹೇಳ್ತಾ ಇದಾರೆ ಸರ್.
ಕೇಬಿಯರ್ ಹೇಳ್ಬೇಕು, ಕೆಬಿ ಹೇಳಿದ್ರೆ ಲೈನ್ಮನ್ ಹೇಳಿದ್ರೆ
ಕೇಬರಿಗೆ ಹೇಳಿದ್ರೆ ಅವರು ಪಂಚಾಯತಿ ಕೂಟ ಮಾಡ್ಸ್ರ ಅಂತ ಹೇಳ್ತಾರೆ ಸರ್ ಅವರು.
ಆಯ್ತು, ನಮ್ಮ ಸಾರ್ ಬಂದು ಅಮೌಂಟ್ ಕೊಡ್ತಾರಲ್ಲ, ದೊಡ್ಡವ್ರು ಇದಾರ, ನಾಳೆ ಮಾಡಿಸ್ಕೊಡ್ತೀವಿ.
ಸ್ವಲ್ಪರಾಗ ಸೀನಾ ಶ್ರೀನಿವಾಸ್.
ಕೇಳ್ಬೇಕು ಅವ್ರು ಕೇಬಿಯರ್ದು ಅವ್ರದ್ದು ಪೇಮೆಂಟ್ ಐತೆ, ಅವ್ರು ಜೈ ಇದಾರ, ಅವರೆಲ್ಲ ಮಾಡ್ಕೊಂಡು ಹೋಗ್ತಾರ.
ಕೂಡ ನಾನು ಅದೇ ಕೂಡ ಹೇಳೋದು, ಇವತ್ತು ಮಾಡಬೇಡಿ, ಇನ್ನೂ ಒಂದು ವಾರ ಆಗಿದ್ರೆ ತಿಂಗಳಾದ್ಮೇಲೆ ಮಾಡ್ತೀರ ಅಂತ ಹೇಳೋದು ನಾನು.
ಆಯ್ತು ಆಯ್ತು, ಸರಿ ಹೇಳಪ್ಪ, ಆಯ್ತು ಹೇಳಪ್ಪ, ಮಾಡ್ಸೋಣ ತಗ.
ಇರಲಿ ಇರಲಿ ಇರಲಿ.
ಅದೇನು ಕ್ಯಾಯಿ ಬೇರ್ಗೇನೋ ಬರಲ್ಲ, ಅದೇನು ದೊಡ್ಡದೇನು ಆಗೋದಿಲ್ಲ, ಯಾಕೆ ಬರಲ್ಲ, ಮಾಡ್ಸೋಣ ಅದಕ್ಕೇನೆ.
ಒಂದು ನಾಲ್ಕು ಜನ ಹಿಡ್ಕೊಂಡು ನಿಂತ್ರೆ ಮಾಡ್ರೆ ಮುಗಿದು ಹೋಗ್ತದೆ.
ನೋಡು ಹಾಗೆ ಸರ್, ಸ್ವಲ್ಪ ನೋಡಿ ಸರ್.
ಆಯ್ತು ಹೇಳಿ ಸರ್.
ಹಾಂ
ಇದು ಅವಾಗಲೇ ಇದನ್ನ ತೊಗೊಂಡಿದ್ವಿ ನಾವು, ಮಾಡಲಿಲ್ಲ ಕೆಲಸ.
ಆಯ್ತು,
ಹಾ,
ಎಕೋ ಪಾರ್ಕ್ ಸರ್ ಅಲ್ಲದು.
ಇದೆ ಸರ್, ಮೇಕಪ್ ವರ್ಕ್ ಸರ್, ನೀವು ಇದ್ದಾಗ ಆಯ್ತು.
ಇಲ್ಲ ಸರ್, ನೀನಿದ್ರೆ ಹಾಗೆ ಬರ್ತದ.
ಎಕೋ ಪಾರ್ಕ್
ನೀವು ಇಬ್ಬರು ಆಯ್ತು
ಸಾರ್ ಯಾವ
ಏನೇನೋ ಸರ್, ಒಂದು ಅಡ್ಡಿಟ್ಬಿಟ್ರು ಸರ್ ಆಸ್ಪತ್ರೆ ಯಾರೋ ಒಬ್ರು ಅಡ್ಡ ಆ ಕಾಂಪೌಂಡ್ ಕಟ್ಟತಕಲ್ಲ ಆಗೋದಲ್ಲ ಅಂದ್ರು. ಆ ಕಾಂಪೌಂಡ್ನಾಗ ವಾಲೆಲ್ಲ ಇವ್ರಿಗಂದ್ರು, ಇವ್ರು ಯಾರು ಇದ್ರ ತೋಟಗಾರಿಕೆ ಅದು.
ಎಲ್ಲ ಲೆಕ್ಕ ಮಾಡಕ್ ಬರ್ತದೆ.
ಅದು ಇವೆಲ್ಲ ಕಾಂಪೌಂಡ್ಗಳು ಸರ್ ಕಂಪ್ಲೀಟ್ ಕಿತ್ತದು ಹೋಗೋದು.
ಇಲ್ಲ, ಆ ಮಣ್ಣಾಗ ಸಾರದ್ರೇನ ಆಯ್ತು, ಈಗ ಮಾಡ್ಕೊಟ್ಟು ಎಲ್ಲ ಕೊಟ್ಟ
ಇವ ಜನ ಸಾರ್ವಜನಿಕರು ಸುತ್ತ ನಮ್ಮೂರಾಗ ಎಲ್ಲರಿಗೂ ಇಂಟ್ರೆಸ್ಟ್ ಬೇಕಲ್ಲ ಸರ್. ಇದು ನನಗೊಂದು ಇಂಟ್ರೆಸ್ಟ್ ಇದ್ರೆ ಇನ್ನೊಬ್ರಿಗಿಲ್ಲ.
ಅಲ್ಲ, ಈಗ ಇದು ಕಾಂಪೌಂಡ್ ಹೆಂಗಿದೆ?
ಈ ಕಾಂಪೌಂಡ್ ಸರ್ ಇದು ಇವು ಕಟ್ಕೊಂಡ್ಬಿಟ್ರಿಗಿನ I class ಆತ ಸರ್. ಬರಕ ಎಲ್ಲ ಲೆಟ್ರಿನ್ ಮಾಡ್ತಾರೆ ಸರ್. ಅಲ್ಲಿ ಕಸಗಳು ಏಸ್ ಸರ್ ಮೊನ್ನೆ ಹೊಡೆದು ಮೊನ್ನೆ ಇನ್ನು ಮತ್ತೆ
ಅಲ್ಲಿ ಭಾಳ ಎತ್ತಾಕಿ ಸರ್, ಅಲ್ಲಿ ಕಂಪ್ಲೀಟ್ ಎಲ್ಲ ಎತ್ತಾಕಿ ಮೊನ್ನೆ ಇದು ಮಾಡ್ತೀವಿ.
ಅಲ್ಲ, ಹೌದು, ನಾನು ಹೇಳೋದು ಈಗ,
ಟ್ರ್ಯಾಕ್ಟರ್ಗಳು ತಗೊಂಡು ಹೊಡ್ತಿದೀವಿ, ಮತ್ತೆ ಹಾಕ್ತಾರೆ ಅವರೇ. ಇಲ್ಲೆಲ್ಲ ಏನು ಸಮಸ್ಯೆ ಇಲ್ಲ, ಹತ್ತಗಳ ತಂದು ಕೈ ಶುರು ಹೋಗೋದು.
ಇಲ್ಲೇರೆ ಸರ್, ಬೇರೆ ಯಾರಲ್ಲ, ಮತ್ತೆ ಬೇರೆ ದೂರದಿಂದ ಬಂದು ಹಾಕಂಗಿಲ್ಲ, ಇಲ್ಲೇರೆ ಹಾಕೋದು.
ಬಾತ್ರೂಮ್ ಸುತ್ತ ಇಲ್ಲೇ ಹೋಗ್ತಾರೆ ಸರ್.
ಅಲ್ಲ, ಈಗ ನಾನು ಹೇಳೋದು ಈಗ
ಏನ್ ಮಾಡ್ತೀವಿ ಹೇಳು, ಯಾರನ್ನ ಏನ್ ಹೇಳ್ತೀವಿ? ಇವ್ ಸಮಸ್ಯೆಗಳು ನಾವೇ ನಾವೇ ಹೇಳ್ಕೊಂಡು ರಾತ್ರಿ ಕಾಯ್ಕೊಂಡ್ ಕುತ್ಕೋಕತ್ತದ. ಹಿಂಗೆ ಹೇಳೋದು ಇವಾಗ ಇವರು ಪಂಚಾಯತರು ಏನ್ ಮಾಡ್ತಾರೆ ನೀವು ಅಂತ ಅಂದ್ರೆ ಅವ್ರು ಕಾಯ್ಕೊಂತ ಹೋಗ ನಾವು ಈ ಪರಿಸ್ಥಿತಿ ಬರ್ತದೆ.
ಅದೇ ಹೇಳೋದು, ಜನಗಳಿಗೆ ಅದಕ್ಕೆ ಜನಗಳಿಗೆ ಬುದ್ಧಿ ಬರ್ಬೇಕಷ್ಟೇ, ಅವ್ರವ್ರ ಬುದ್ಧಿ ಬರ್ಬೇಕು.
ಮತ್ತೆ ಅವ್ರು ಅವ್ರಿಗೆ ತಿಳ್ಕೊಬೇಕಲ್ಲ
ಸರ್. ಎಲ್ಲ ಊರಾಗ ಐತೆ ಸರ್ ಇದು, ಎಲ್ಲ ಊರಾಗ ಐತಿ ಇದು
ಎಲ್ಲ ಹೊರಗೈತಿ, ಎಲ್ಲ
ಸರ್. ಇನ್ನೂ ಒಂದು ಸರ್
ಪ್ರಾಬ್ಲಮ್ Ravi.
ಊರಾಗಲ್ಲ, ಇಡೀ ದೇಶದಾಗ ಐತಿ.
ಹಾಂ, ಏನಂದ್ರೆ ಸರ್ ಕ್ಲೀನ್ ಮಾಡ್ಕೊಂತೀವಿ ಸರ್, ನಮ್ಮ ಊರುಗಳಾಗ ರೋಡಿನ ಬಗಲ ಹೋಗಂಗಿಲ್ಲ ಸರ್,
ಸರ್ ಆಮೇಲೆ
ನೋಡಿದ್ವಿ ಅಲ್ಲಿ, ಈಗ ಹಂಗಿದೆ.
ಹೇಳ್ಬಾರ್ದು ಸರ್.
ಇದ್ರನ್ನ ಸರ್ ದೊಡ್ಡದು ನಮ್ಮದು ಇನ್ನು ಇದು ಇಲ್ಲ, ಜರಳಾಗಿಲ್ಲ, ಬೊಮ್ಮಳಾಗಿಲ್ಲ, ಇದು
ಎಲ್ಲೆಲ್ಲಿ
ಹೌದೌದು,
ಅಂದ್ರೆ ಈ ಪ್ಲೇಸ್ ಸಿಕ್ಕಿರೋದು ಗೋನಾಳಾಗ ನಂಬರ್ 1 ಸರ್ ಇದು.
ಇದೊಂದೇ ಪ್ರಯತ್ನ ಮಾಡಿ ಎಕೋ ಪಾರ್ಕ್ ಮಾಡಿಕೊಡ್ರಿ ಸರ್ ನಮಗೆ.
ಈಗ ಅದೇನು ಇದಿರ
ಹಾಂ, ಪುಣ್ಯವಾಯ್ತು ನಮ್ಮೂರ ಒಂದು ಸೆನ್ಸ್ ಕೊಡೋರಿಲ್ಲ ಯಾರು
ಅದು ಇದ್ರ ಸರ್ ಅವಾಗ ಒಂದು ಇದು ಕಟ್ಸಿದ್ರು ಬಾಡಿ ಕೊಯ್ಯಕ್ ಅಂತೇಳಿ ಒಂದು ಇದು
ಬಾಡಿ ಕೊಯ್ಯ ಸರ್.
ಪೋಸ್ಟ್ ಮಾರ್ಟಮ್ PM PM room ಅದು
ಮಾಡಿಕೊಟ್ರು ಪೋಸ್ಟ್ ಮಾರ್ಟಮ್. ಹ್ಞೂ ಸರ್, ಹ್ಞೂ ಅದ್ರನ್ನ ಏನಿಲ್ಲ ಸರ್.
ಆಸ್ಪತ್ರೆಗೆ ಮಾಡ್ಯಾರಲ್ಲ.
ಸೂರ್ಯ ಅವಾಗ ಬೇಕಾದ್ರೆ ಕುತ್ಕೊಂಡ್ಬಿಡೋದು.
ಪೋಸ್ಟ್ ಮಾರ್ಟಮ್ಗೆ ಅಂತ ಮಾಡಿದ್ರಣ್ಣ, ವೇಸ್ಟ್ ಆಗ್ಬಿಡ್ತು ಅದು.
ಅದೇನು ನಡೆಯಲ್ಲ ಅದು. ಡಾಕ್ಟರ್ಸ್ ಇಲ್ಲ ಅಂದ್ರೆ PM ಹೆಂಗ್ ಮಾಡ್ತಾರೆ ಇನ್ನು?
ಹಾಂ, ಇಲ್ಲಿ ಮಾಡಂಗಿಲ್ಲ ಸರ್, ಇಲ್ಲಿ ಮಾಡಲ್ಲ ಸರ್, ಮೊಖದಾಗ ಇದು ಇಲ್ಲ
ಮಾಡೋದಲ್ಲ. ಮೊಖದಾಗಿತ್ತು ಅಲ್ಲಿ ಸರ್, ಡೈರೆಕ್ಟ್ ಬಳ್ಳಾರಿ ಇವಾಗ.
ಬಳ್ಳಾರಿ ಇವಾಗ.
ಅಲ್ಲ, ಅದೇ ಡಾಕ್ಟರ್ಸ್ ಬೇಕಲ್ಲ ಮಾಡಕ್, ಅವರು ಕಷ್ಟ ಅದು.
ಈ ಕಡೆ ಎಲ್ಲ ಕಾಂಪೌಂಡ್ ಬರಲ್ಲ ಸರ್, ಈ ಕಡೆಗ ಇಲ್ಲೆಲ್ಲದ ಅಲ್ಲಿವರೆಗೆ ಸರ್.
ಅಲ್ಲ, ಇದು ಕ್ಲೋಸ್ ಮಾಡಿದ್ರೆ ಓಡಾಡಕ್ ಹೆಂಗೀಗ? ಅದೇನು ಐತಾ?
ಸರ್, ಓಡಾಡೋದಿಲ್ಲ ಬಿಡ್ಸರ್.
ಆ ಕಡೆ ದಾರಿ ಸಿಮೆಂಟ್
ದಾರಿ ಓಡಾಡಕ್
ಇವರು ಅಲ್ಲ, ಇಲ್ಲಿ ತಿರ್ಗಾಡೋರು ಹೊಡೆ ಬಿಡ್ತಾರೆ ಸರ್. ಅದು ಯಾರಿಗೆ ಹೇಳ್ತೀವಿ? ಇವ್ರು ತಿರ್ಗಾಡೋರು ಹಿಂಗೆ ಹಿಂಗೆ ಹತ್ರ ಹತ್ರ
ತಿರ್ಗಾಡೋದಲ್ಲ, ಈ ಬಿಲ್ಡಿಂಗ್ ಮಾಡುವಾಗ ಒಡೆ ಬಡಿದ್ದ.
ಹಿಂಗೆ ಓಡಾಡ್ತಾರ, ಹಿಂಗೆ ಓಡಾಡ್ತಾರೆ.
ಈ ಬಿಲ್ಡಿಂಗ್ ಮಾಡುವಾಗ ತೆಗೆದಿದ್ದಿದ್ರನ.
ಮತ್ತೆ ಮಾಡಿದ್ರ
ಮತ್ತೆ ಮಾಡಿದಾಗ ಅವು ಅವ್ಯಾರು?
ಅವ್ರನ್ನೆಲ್ಲ ಅಲ್ಲಿ ಅವು
ಅವ್ಯಾರು ಸರ್? ಒಂದು ಬಂಡೆ ಸುತ್ತ ಉಳ್ಸಕಲ್ಲ ಸರ್ ಇಲ್ಲಿ.
ಎಲ್ಲಿ ಉಳ್ಸಕ್ಕಲ್ಲ.
ಒಂದು ಬಂಡೆ ಸುತ್ತ ಮತ್ತೆ ಬಂಡೆ ಇದ್ರೆ
ಆಸ್ಪತ್ರೆ ಕಟ್ಟಡ ಕಟ್ಟ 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 ಆಟದ ಕಟ್ಟ ಕಟ್ಟ ಬಂಡಿಗಳು ಮೊದಲು ಮಾಡಿಲ್ಲ, ಬಂಡಿಗಳು ಮೊದಲು ಮಾಡಿ ಹೋಗ್ತಾರೆ.
ಅಲ್ಲಿ ಆ ಕಡೆ
ಯಾರಿಗೆ ಹೇಳ್ತೀವಿ ಸರ್?
ಎಲ್ಲರಿಗೂ ಗೊತ್ತು ಸರ್, ಹೇಳಕ್ಕಲ್ಲ ಅವರು ಗೊತ್ತು. ಮತ್ತೇನು ಇಲ್ಲಿ ಊಟದ ವಾತಾವರಣದಾಗ ಯಾರು ನೋಡಿಲ್ಲ ಅನ್ಕೋಬೇಡ, ಆದ್ರೆ ಹೇಳಕ್ಕಲ್ಲ ಅದನ್ನ.
ಆ ಒತ್ಕೊಂಡದ್ರ ನೋಡಿ ಸುದ್ದಿ ಯಾಕಪ್ಪ ನಮ್ಗೆ ಸುದ್ದಿ ಹೇಳ್ತಾರೆ, ರೊಕ್ಕ ಅಂತ ಹೇಳ್ತಾರೆ ಅವ್ರಿಗೆ ಹೇಳ್ತಾರೆ.
ಈಗ ನೋಡ್ರಿ ನೀವು ಇದನ್ನ ಮಾಡಿಸ್ತೀರಿ ಅಂತಂದ್ರೆ
24 ಗಂಟೆ ದುಡ್ಡು ಕುಂತ್ಕೊಂತಾರೆ. ಅವ್ರ ಜ್ಞಾನ ಐತೆ ಏನು ಓದ್ಕೊಂಡಾರ ಮತ್ತೆ ಎಲ್ಲ
ಇಲ್ಲ. ಇಲ್ಲ
ಮಾಡಿಸ್ತಾರ ಸರ್,
ಬುದ್ಧಿವಂತರು.
ಬಿಡೋಣ, ಅದು ಇಲ್ಲ.
ಆ
ಮಾಡಿಸ್ಬಿಡೋಣ.
ಈಗ ನೀವು ಹಿಂಗೆ ಕಲ್ಲು ಕಟ್ಟಡ ಬೇಡ, ಡೈರೆಕ್ಟಾಗಿ ಸಿಮೆಂಟಿನ ಗೋಡೆ ಮಾಡಿಸ್ಬಿಡ್ರಿ.
ಹೆಂಗಪ್ಪ ಹೆಂಗ್ ಮಾಡಿದ್ರೆ
ಹಾಂ, ಸಿಮೆಂಟ್ ಸರ್, ಪಿಲ್ಲರ್
ಇಲ್ಲ.
ಸಿಮೆಂಟ್ ಹೋದ್ರೆ ನಾನು ಎಲ್ಲಿ
ಹಾಕೊಂಡು ಇವಾಗ ಪಿಲ್ಲರ್
ಹ್ಞೂ, ಅಲ್ಲ,
ನೋಡಿಲ್ಲ.
ಹಾಕೊಂಡು.
ಆಸ್ಪತ್ರೆ ಒಳಗೆ ಅದು.
ಸಿಮೆಂಟಿಂದ ಐತಲ್ಲ, ಆ ರೀತಿ ಎತ್ಬಿಡ್ರಿ.
ಹಾಂ, ಅದೇ.
ಈಗ ಬೇರೆ ಕಡೆ ಹೋಗ್ತಾರಂದ್ರೆ ಸೆಕೆಂಡ್ರಿ.
ದೊಡ್ಡವ್ರು ಬರ್ತಾರಂದ್ರೆ ಮತ್ತೆ ಬೈತಾರೆ ಅಂತೇಳಿ JCB ತಗೊಂಡು ನಿನ್ನ ಒಂದು 10
ಹ್ಞೂ.
ಹ್ಞೂ ಸರ್,
ತಾಸು ಆದ್ರೆ ಮಾಡಪ್ಪ.
ಇವರು ಸರ್?
ಕಂಪ್ಲೀಟು.
ಹಾಂ,
ಇವಾಗ ಏನು ಅಲ್ಲೇವರೆಗೆ ಸರ್ ಇಲ್ಲಿಲ್ಲದ ಇದು ತಂದು ಇಡ್ಸಿಬಿಡ್ರಿ ಸರ್, ಸರಿ ಬಿಡ್ತದೆ.
ಸರ್ C1 E1.
ಅಲ್ಲ, ಇವೆ ಸರ್ ಇವರು PDO.
ಹಾಂ.
ಅಂತ ಇದು ಎಷ್ಟು ಮೀಟರ್ ಆಗುತ್ತೆ?
ಇದೊಂದು ಇಡ್ಸ್ಕೊಟ್ಬಿಡ್ರಿ ಸರ್, ಹಂಗೆ ಬಂದ್ ಆಗ್ಬಿಡ್ತದೆ
ಸರ್, ಇದು ಅಲ್ಲೇ ಸರ್, ಎಷ್ಟು ಏಕ ಕಟ್ಬೇಕಾದ
ಇದು ಅಲ್ಲಿಗೆಲ್ಲ ಸರ್, ಅಲ್ಲಿಗೆಲ್ಲ ಹೋಗಿ ಸರ್, ಇದು ಅಲ್ಲಿಗೆಲ್ಲ ಕಟ್ಟಿಗೆ ಇಟ್ಟು ಅಲ್ಲಿಗೆಲ್ಲ ಆ ಕಡೆ
ಅಲ್ಲೇವರೆಗೆ.
ಅಲ್ಲಿ ಕಟ್ಟಿಗೆ ಇಟ್ಟಿದಾರಲ್ಲ ಅಲ್ಲಿ.
ಹಿಂದಕ್ಕೆಲ್ಲ ಮತ್ತೆ
ಅಲ್ಲಿ ಬಣ್ಣ ಅಲ್ಲಿ ಮನೆಗಳು ಟಚ್ ಆಗ್ಬಿಟ್ಟವು ಸರ್, ಪರವಾಗಿಲ್ಲ ಸುಧಾರ್ಸದ. ಆ ಕಟ್ಟಿಗೆ ಅಲ್ಲಿ ಸುಧಾರ ಸರ್, ಕಟ್ಟಿಗೆ
ಪಾರ್ಕಿಂಗ್ ಮಾಡಿ.
ಆ ಕಟ್ಟಿಗೆ ತಗೋ.
ಅದೇ ಅದೇ ಅದೇ.
ಅಲ್ಲಿ ಸುತ್ತ
ಸರ್, ಕಟ್ಸೋದಕ್ಕಿಂತ ಒಂದು ಭದ್ರತೆ ಮಾಡ್ಬೇಕು ಸರ್. ಈಗ ಕಟ್ಟಿಸ್ತಾನೆ ಅದಾರ, ಒಂದು ಕಡೆ ಕಟ್ಟೋದು ಒಂದು ಕಡೆ ಬೀಳ್ಸೋದಾಗುತ್ತೆ. ಅದಕ್ಕಿಂತ ಕಟ್ಸಿದ್ದು ಅದನ್ನು ಕಾಪಾಡ್ಕೊಳ್ಳೋದು ಹಂಗೆ, ಆ ಪ್ಲಾನ್ ಭಾಳ ಮುಖ್ಯ.
ಅಲ್ಲ, ಅವೇರ್ನೆಸ್ ಇರ್ಬೇಕು, ನಂದು ಅಂಬುದು ಬರ್ಬೇಕು
ಹಾಂ ಹಾಂ,
ಹಾಂ,
ಅವ್ರಿಗೆ ಬರೋಕ
ಜನರಿಗೆ, ನಮ್ದು ನಮ್ಮ ಸ್ವಂತದ್ದು ಅಂತ.
ಜನಕ್ಕೆ ಬರ್ಬೇಕದ
ಆ ಪ್ಲಾನ್ ಭಾಳ ಮುಖ್ಯ.
ಹಾಂ,
ಈಗ ಕಟ್ಸೋದೇನು ಪಾಪ
ಅವ್ರಿಗೆ ಬರೋಕ
Ravi, ಏ Ravi, ಜನಕ್ಕೆ ಬರ್ಬೇಕದ.
ಕಟ್ಸ್ತಾನೆ ಅದಾರ, ಅವು ಕೆಡೋತಾನೆ ಅದಾರ. ಹಾಂ ಹಾಂ, ಅಲ್ಲ
ಜನಕ್ಕೆ ಬರೋಕ. ಅಯ್ಯೋ, ಏನಾರ ಗಟಾಡ್ತಾನೆ ಚಿವೇರ್ ಇದಾರೆ ಎದುರಿಗೆ, ನಮ್ಮ ಎದುರಿಗೆ ಸರ್. ಸುಳ್ಳು ಹೇಳಿದ್ರೆ ಏನ್ ಮಾಡ್ತಾರೆ, ನಮ್ಗೆ ದಾರಿಲ್ಲ ಏನಿಲ್ಲ ಅಂತ ಕಿತ್ತಾರ.
ಅಲ್ಲ ಮಾಮ, ಒಂದು CC camera ಏನಾದರೂ ವ್ಯವಸ್ಥೆ ಮಾಡಿಸಿ, ಒಂದು
ಅದನ್ನ ಹೊಡಿ
ಬಲ್ಬುಗಳ
I mask
ಹೊಡೆ ಬಿಡ್ತಾರ.
Ravi, ಬಲ್ಬ್ ಹಾಕಿಸಿದ್ರೆ ಬಲ್ಬ್ ಹೊಡೆ ಬಿಡ್ತಾರೆ ರಾತ್ರಿ, ಕತ್ಲಾಗ್ಲಿಲ್ಲ ಅಂತ
ಮಾಮ, ಒಂದು ಅಲ್ಲ ಮಾಮ, ಒಂದು I mask ಹಾಕ್ಸಿ, ಒಂದು ರೌಂಡ್ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ, ರೌಂಡ್ ಕ್ಯಾಚ್ ಮಾಡುತ್ತೆ
ಹೇಳಿ.
ಹೊಡೆ ಬಿಡ್ತಾರೆ ಸ್ವಾಮಿ,
ಆ ಥರ. ಹಾಂ,
ಎಷ್ಟು ಐತಿ ಸಿಗಲ್ಲೇನು ನಮ್ಮ ಕೈಗೆ?
ನಿಂದ್ರಿಸೋದಲ್ಲ ನೋಡು.
ಏನು ಸರ?
ಕಲ್ಲು ಹೆಸರು ಸಿಗಲ್ಲೇನು?
ಅಲ್ಲ ಸರ್, ಒಂದು ಕ್ಯಾಪ್ಚರ್ ಆಗುತ್ತೆ ಅಟ್ಲೀಸ್ಟ್ ಒಂದು ಏನಾದರೂ ಆ ಥರ ಏನಾದರೂ ಹೊಸ.
ಹೇಳ್ತೀನಿ ಕೇಳ್ರಿ, ಹಂಗಂದ್ರೆ ನೀವು ಹೇಳಿದ್ದು ನಾವು ಮನೆ ಮನೆಗೆ ಗಲ್ಲಿ ಗಲ್ಲಿಗೆಲ್ಲ ಕ್ಯಾಮ್ರಾ ಹಾಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ, ಹಾಕಾಗ ಅಲ್ಲ ಸರ್, ಒಂದು ಪ್ಲ್ಯಾನ್ ಬೇಕಲ್ಲ ಮತ್ತೆ. ಈಗ ಅದನ್ನ ಸೇಫ್ಟಿ ಹೆಂಗೆ, ಅದಕ್ಕೂ
ಅವರೇ ತಿಳ್ಕೊಬೇಕು ಅದನ್ನ.
ಅದನ್ನ ಹೇಳ್ತೀನಿ ಕೇಳ್ರಿ,
ಪ್ಲ್ಯಾನ್ ಮಾಡಿರಿ.
ನಮ್ದು
ಅದು
ಹ್ಞೂ
ಇಲ್ಲಾಂದ್ರೆ ಸರ್
ಊರಾಗೈತೆ, ನಮ್ದು ಊರಾಗೈತೆ.
ಅಲ್ಲದು ಜನಗಳಿಗೆ ಬರ್ಬೇಕು ಅವೇರ್ನೆಸ್.
ಕಟ್ಟಿ
Ravi, ಇವ ನೀನು ಹೇಳ್ತೀನಿ,
ಹ್ಞೂ
ಮೇಲೆ ಒಂದು ರಾಡ್ ಸಿಸ್ಟಮ್
ನಿನ್ಗೆ ಇಂಟ್ರೆಸ್ಟ್ ಐತೆ, ನನಗೆ ಇಂಟ್ರೆಸ್ಟ್ ಐತೆ, ಹಿಂಗೆ
ನಮ್ಗೆ
ಎಗರಂಗ ಬರ್ಲಂಗ ಮಾಡ್ಬಿಡು.
ಬರೋಕು ನಾವು ಸುತ್ತ ಇನ್ನೊಬ್ರಿಗೆ ಹತ್ತಾಳಿಗೆ ಹೇಳ್ಬೇಕು.
ಇಂಟ್ರೆಸ್ಟ್ ಇಲ್ಲ ಹಂಗ.
ಅದು
ಹ್ಞೂ
ಅದು ಮಾಡೋದ್
ಬಿಟ್ಟು
ಗ್ರಿಲ್.
ಮೇಲೆ ಇವನು ಗ್ರಿಲ್ ಹಾಕಿ ಎಲ್ಲ ಮಾಡ್ಬೇಕು.
ಇವ್ ಅಧಿಕಾರಿಗಳು ಏನು ಮಾಡೋದಲ್ಲ, ಅವ್ರೇನು ಸುಮ್ಮನೆ ಹೇಳ್ತಾರೆ ಬೇಕಾರೆ.
ಬಸಪ್ಪ ಸರ್ ಇದಾರ,
ಏ ಭೀಮಲಪ್ಪ, ಹಂಗಲ್ಲ,
ಹ್ಞೂ
ಬಸಪ್ಪ ಸರ್ ಫೀಲ್ಡ್ನಾಗ ಮಾಡ್ತಾರೆ ಸಿಂಧವಾದಾಗ.
ಕಟ್ಟಿ ಮೇಲೆ ಗ್ರಿಲ್ ಇಟ್ಬಿಡ್ಬೇಕು,
ಹ್ಞೂ
ಕೇಳ್ಬೇಕಾರ
ಹಿಂಗೆ ಏರ್ಲಂಗ.
ಹ್ಞೂ.
ಇಲ್ಲಿ ಬಾಗ್ಲಾಗ ಕಾಂಪೌಂಡ್ ಮೇಲೆ ದೊಡ್ಡ ಕುಂದಿರ್ತಾರೆ ಅಂತ ಕೇಳ್ಬೇಕಾರೆ ಸಿಂಧವಾದಾಗ. ಏನು ಸರ್ ಹೋಗೋಣ ಬರ್ಬೇಕಾರೆ ಅದು 12 ನಂಬರು 12 12 ನಂಬರ್ ಇದಾರ ಸಣ್ಣವರು ದೊಡ್ಡ ಕುಂದ್ರದೇ ಇದ್ರಾಗ ಅವ್ರು ಬಂದು.
ಅಲ್ಲ, ಬಸ್ ಸ್ಟ್ಯಾಂಡ್ ಹಿಂಗೆ ಡೌನ್ ಆಗ್ತಾ ನೀರು ಜಾಮ್ ಆಗಿ ಭಾಳ ಗೊಜ್ಜುಲ, ಅದು ಬಲು ವಾಸನೆ ಆಗುತ್ತೆ ಒಂದು ಮಳೆ ಬಂದರೆ.
ನೋಡಂತ ಅದನ್ನ ಬೇರೆ ರೋಡ ಇಟ್ಕೋಬೇಕು ಅದನ್ನ.
ಹ್ಞೂ ಸರ್. ಹ್ಞೂ.
ಸರ್, ಈ ಥರ ಮಾಡಿಬಿಟ್ರೆ ಸರ್ ಇವಾಗೇನು ಕೊಲ್ಲಲ್ಲ ಏನಿಲ್ಲ.
ಅದೇ ಹೇಳಿದಲ್ಲ, ಅದೇ ಅದಕ್ಕೆ ಹೇಳಿದೆ, ಅಂಥದ್ದು ಮಾಡಿ ಮೇಲೆ ಮೇಲೆ ಇದು ಮಾಡ್ಕೊಂಡ್ರೆ ಆಗತ್ತೆ ಅದು.
ಅದೇನು ಒಡೆ ಬಿಡೋಕ್ಕಾಗಲ್ಲ ಅದನ್ನು. ಅದು ಒಡೆ ಬಡಿದ್ರೆ ಲಾಭ ಇಲ್ಲ ಅವರಿಗೆ. ಹಾಂ, ಒಂದು ಗ್ರಿಲ್
ಆ ರೀತಿ ಮಾಡ್ಸಿದ್ರೆ ಆಗತ್ತೆ. ನೋಡೋಣ ತಗೋರಿ, ರೆಡಿ ಮಾಡ್ತೀನಿ
ಇದು ಎಕೋ ಪಾರ್ಕ್ ಅಂದ್ರೆ ರೋಡ್ ಇದು ಮಾಡ್ರಿ ಸರ್ ಈ ಸಲ.
ನೋಡೋಣ. ಅದಕ್ಕೆ ಹೇಳ್ತೀನಿ, ಹಾಸ್ಪಿಟ್ಲಿಗೆ ಅದೇ ಸ್ಕೂಲಿಗೆ ಒಂದೇ ಇರೋದಲ್ಲಿ ಈಗ.
ಹಾಂ ನೋಡಿ. ಹಾಂ.
ಶಾಲೆದೊಂದು ಕಾಂಪೌಂಡ್ ಐತೆ ಸರ್, ಪ್ರೈಮರಿ ಶಾಲೆ ಅದು ಪ್ಲ್ಯಾನಾಗ ಐತಿ.
ಇದ್ರೆ ನೋಡ್ರಿ ಅಧ್ಯಕ್ಷ
ಸ್ವಲ್ಪ ಈ ವರ್ಷನ ಮಾಡಿ ಕೊಡಿರಿ ಸರ್.
ಸರ್ ಐತೆ. ಇನ್ನೂ ಒಂದು ಸಲ ಅಲ್ಲಿ ಬರ್ರಿ, ಹೋಗ್ಬಿಡಿ ಅಲ್ಲಿಗೆ ಹೋಗೋಣ,
ಹಾಂ
ಅಲ್ಲಿ ಒಂದು ಸರ್
ಸ್ಟಾರ್ಟ್ ಹೋಗೋಣ
ಹಾಂ
ಬೇಕಾರೆ ಅಂತ ಇಲ್ಲೇ ಸರ್,
ಬರ್ರಿ ಸರ್.
ಹಾಂ,
ಬೇಕಾದ್ರೆ
ಪಂಚಾಯತ್ ಹಿಂದೆ ಸರ್.
ತೋರಿಸ.
ಬರ್ರಿ. ಒಬ್ರು ಅಲ್ಲಿ ಏನಾಗತ್ತೆ,
ಹ್ಞೂ, ಬರ್ಲಿ ಸರ್,
ಹ್ಞೂ
ಮನೆಗಳವರು ಕಟ್ಟಿಗೆ ಅಂತಾರ, ಅಬ್ಜೆಕ್ಷನ್ ಅವ್ರು ಹೇಳಿದ್ರೆ ರಾಜಗೌಡನವರು ಕಟ್ಬೇಡ ಅಳತಿ ಆಗತ್ತಕಲ್ಲ ಅಂತ ಹೇಳ್ತಿದಾರ, ವಿರೂಪಾಕ್ಷಗೌಡನವ್ರು ಕಟ್ಟಂತಾರ.
ಪಂಚಾಯತ್ ಹಿಂದೆ.
ಹ್ಞೂ
ಇದು ಹಿಂಗೆ ಬಿದ್ದುಬಿಡ ಸರ್. ಅಲ್ಲಿ ಮನೆಗಳವ್ರು ಸುತ್ತ ಅಬ್ಜೆಕ್ಷನ್ ಏನಂದ್ರೆ ನಮ್ಗೆ ಅವರು ಅಲ್ಲಿದ್ದ ಮನೆ ಐತೆ ಸರ್, ಇಲ್ಲಿ ಕಾಂಪೌಂಡ್ ಬರ್ತದ, ಇನ್ನು 3-4 ಕಡೆ ಉಳ್ತೈತೆ ನಮ್ಮ ಸ್ಕೂಲ್ ಜಾಗ.
ಹಾಂ, ಜಾಗ
ಆ ಜಾಗನ ಇವರು ಏನು ಮಾಡ್ತಾರೆ, ಕಟ್ಟಿಗಳು ಅಲ್ಲಿ ಆ ಮನೆ ಎದುರಿಗಿದ್ದರೆ ಎಲ್ಪ್ ಆತದ ಅಲ್ಲಿ
ಅವ್ರಿಗೆ ಹೆಲ್ಪ್.
ಎಲ್ಲಿ ವರ್ಷಕ್ಕೆ ಮಕ್ಕ ಮೊದಲು ಇನ್ನು
ಎಲ್ಲ ಅಬ್ಜೆಕ್ಷನ್.
ಹ್ಞೂ
ಕುತ್ಕೊಂಬದಲ್ಲ ಕಟ್ಟಿಗೆ ಹಾಕೊಂಬತ್ತು ಹಂಗೆ ಮಾಡ್ತಾರೆ ಸರ್.
ಅಲ್ಲಿ ಬರ್ರಿ ಹೋಗ್ಬರ್ರಿ ಸರ್. ಅದು
ಹೋಗೋಣ ಬರ್ರಿ ಸರ್.
ಅವ್ರು ಬೇಡ ಅಂತ ಅವ್ರಂತ ಇವ್ರು ಕಟ್ಟಂತ ಹೇಳ್ತಾರೆ.
6 ಲಕ್ಷ ಸರ್, 6 ಲಕ್ಷ ಐತೆ ಗ್ರಾಂಟ್, ಅದೇನು ಕಡಿಮೆ ಇಲ್ಲ.
ಅದಕ್ಕೆ ನಾಗರಾಜನ್ ಫೋನ್ ಎತ್ತಿಲ್ಲ ನಾನು.
ಕಂಟಿನ್ಯೂ 3 ವರ್ಷ ಆಯ್ತು ಹಂಗೆ ಐತೆ ಅದು ಗ್ರಾಂಟು.
ಐತೆ ಸರ್, ಅದಾಗ ಅಮೌಂಟ್ ಐತಲ್ಲ.
ಸರ್ ಸ್ವಲ್ಪ ನೋಡೋಣ ಬರ್ರಿ, ಆ ಶೌಚಾಲಯ ಒಂದು ಸ್ವಲ್ಪ ಹೆಂಗಿದೆ ನೋಡೋಣ ಬರ್ರಿ.
ಹಾಂ, ಅದ್ರ ಬರ್ರಿ ಸರ್.
ನೀವು ಬಂದಿದ್ದೀರಿ ಹೆಂಗೆ, ಅದೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಮ್ಗೆ.
ಅದೊಂದು ಕಾಂಪೌಂಡ್ ಎಷ್ಟು ಪ್ರಯತ್ನ ಮಾಡಿದ್ವಿ ಸರ್, ಆಗಲ್ಲ ಅಲ್ಲಿ.
ಹ್ಞೂ ಹ್ಞೂ.
ಇದೆ ಅಳತೆ ಆಗ್ಬೇಕು, ಸರಿ ಆಗ್ಬೇಕು.
ಶೌಚಾಲಯ ವ್ಯವಸ್ಥೆನೇ ಇಲ್ಲ ಸರ್ ಹುಡುಗರಿಗೆ. ಅಲ್ಲೇ ಹುಡುಗರು ಹೊರಗಡೆನೆ ಕಾಂಪೌಂಡ್ನಾಗೆ ಶೌಚಾಲಯ ಮಾಡ್ತವೆ.
ಹೆಂಗೆ ಹಿಂಗೆ ನಡ್ದವ್ರ?
ಈಗ ಸಣ್ಣ ಹುಡುಗರು ಮಾಡ್ತವೆ, ಈಗ 8ನೇ ಕ್ಲಾಸ್ ಹುಡುಗರು ಹೆಂಗೆ ಮಾಡ್ತವೆ? ಹಾಂ, ನಾವು ನಡ್ಕೊಂಡು ಹೋಗೋಣ. ಪೇಮೆಂಟ್ ಒಂದು ಸ್ವಲ್ಪ ಚೆನ್ನಾಗಿ ಮಾಡೋಕೆ ಹೇಳ್ರಿ ಸರ್. ಪೇಮೆಂಟ್ ಅಷ್ಟು ಕಮ್ಮಿ ಹಾಕಿದ್ರೆ ಹೆಂಗೆ ಸರ್?
ಕೆಲಸ ಮಾಡಂತ ಹೇಳಪ್ಪ, ಹೊಸ ಅಕ್ಷಿಗುಡ್ಡ ಬಿಟ್ಟು ಮಾಡ್ಸಂತ.
ಹಾಂ, ಆಯಿತು ಸರ್. ಸರ್ ಆಯ್ತು, ಅದೇ ಪ್ರಕಾರನೇ ಹೋಗೋಣ ಅಂತ. ಈಗ ಮುದಿಯರು ಮುಪ್ನರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಸ್ವಲ್ಪ ಕಮ್ಮಿ ಮಾಡಿರ್ತಾರೆ.
ಅರ್ಧ ಕೆಲಸ, ಅರ್ಧ ಕೆಲಸ, ಅರ್ಧ ಕೆಲಸ.
ಈಗ ನೀವು ಅಲ್ಲ ಸರ್, ಎಷ್ಟು ಅಲ್ಲ ಸರ್, ಪ್ರಾಕ್ಟಿಕಲ್ ಮಾತಾಡೋಣ.
ನಿನ್ನೆ CS ಬಂದು ಇಲ್ಲಿ
ಎಷ್ಟು ಇಲ್ಲಿಗಲ್ ನಡೀತವೆ ನಮ್ಮ ಎದುರುಗಡೆ?
ಏನಾರು ಇಲ್ಲಿ ಇಲ್ಲಿದ್ರೆ ಇನ್ನೇ ಆ್ಯಕ್ಷನ್ ತಗೋಬೇಕು ಅಷ್ಟೇ.
ಹಾಂ, ಏನು ಆ್ಯಕ್ಷನ್ ತೊಗೊಂತೀರಿ ಸರ್?
ಹಂಗಂತ ಹೇಳಿ
ಕಣ್ಣು ಎದುರುಗಡೆ ನಿಮ್ಮ ಎದುರುಗಡೆ ಹೇಳಿದ್ರು ಗ್ರಾಮ ಸಭೆನಲ್ಲಿ ಸುಮ್ಮನೆ ಕುಂತ್ಕೊಂಡಿದ್ರಿ. ಹಾಂ, ಮತ್ತೆ ಅಲ್ಲ, ಪೇಮೆಂಟ್ ಮಾಡಿರಿ ಸರ್, ಲೇಬರ್ಸಿಗೆ ಪೇಮೆಂಟ್ ಮಾಡ್ತಾಯಿದ್ರೆ ಹಂಗೆ ಸರ್ ನೀವು?
ಮೇಡಮ್. ಆಯ್ತು ಮೇಡಮ್,
ಅದೇ ಯುವ ಸಾರಿಗೂ ಮಾತಾಡೋಣ ಅಂತ ಈಗ ಬೇಕಾದ್ರೆ ನಾವು ಡೈರೆಕ್ಟಾಗಿ ಹೇಳೋಣ ಅಂತ.
ಬಾ ಮಾತಾಡು ಮಾತಾಡು ಮಾತಾಡು
ಹಾಂ ಸರ್,
ಬಾ ಮಾತಾಡು ಅಲ್ಲೇ.
ಹಾಂ ಸರ್, ಬರ್ರಿ ಸರ್.
ಬರ್ರಿ, ಒಂದು ಸ್ವಲ್ಪ ಶಾಲೆಗೆಲ್ಲ ತೋರ್ಸನ್ ಬರ್ರಿ ಅವ್ರಿಗೆ.
ಅಲ್ಲಿ ಕಾಣದೆ ಸಾಲ ಮೋ ಹಿಂಗೆ ಹಿಂಗೆ ಬರಲ್ಲ, ಹಿಂಗೆ ಬರಲ್ಲ.
ಹಾಂ, ಮತ್ತೆ ಹೆಂಗನ ಬರ್ರಿ ಬರ್ರಿ, ತೋರ್ಸನ್ರಿ ಸ್ವಲ್ಪ ಹುಡುಗರು ಬರ್ರಿ. ನಾಗೇಶ, ನಾಗೇಶ, ಏ ನಾಗೇಶ, ಬರ್ರಿ ಇಲ್ಲ. ಮೋಹನ ಬಾಬಾ, ಸ್ವಲ್ಪ ಶಾಲೆ ತೋರ್ಸನ್ ಬರ್ರಿ ಅವ್ರಿಗೆ. ಸ್ವಲ್ಪ ಶಾಲೆ ತೋರಿಸಿ ಹೇಳನ್ ಬರ್ರಿ ಅವ್ರಿಗೆ. ಆಯ್ತು, ಇವಾಗ ಬಂದೋತಾರ, ಆಗೈತೆ, ಯಾವಾಗ ಬರ್ತಾರನವ್ರು.
ಕೇಳೋಣ.
ಹುಡುಗರ್ನ ಹತ್ಕೊಂಡು ನಾನು ಬರ್ತೀನಿ, ಕಾಂಪೌಂಡ್ ದಾಟ್ತೀನಿ.
ಬರ್ರಿ, ಹೋಗ್ಬರ್ರಿ ಅಲ್ಲೇ ಅವ್ರು
ಆಯ್ತು ರೀ, ಹೋಗ್ರಿ. ಬರ್ರಿ, ಏನೋ ಮಾತಾಡೋಣ ಅಂತ ಅವ್ರ ಹತ್ರ. ಆಗೈತೆ, ಬಂದು ಹೋದ್ಮೇಲೆ ಆಗೈತೆ, ಏನಾರ ಸ್ವಲ್ಪ ತೋರ್ಸೋಣ ಅಂತ ಅವ್ರಿಗೆ.
ಬಲೆ.
ಬಾ, ಹತ್ತು ಬಾಳಯ್ಯ. ಬಾಸಿನ ಇಲ್ಲೇ ಇದ್ದಾನೆ. ಹಾಂ, ಇವತ್ತು ಕ್ಲೀನ್ ಮಾಡ್ಯಾರ ನೋಡು.
ಗೌಡ್ರ ಸೀದಾ ಹೋಗ್ಬಿಡದೆ ಮುಖದ.